ಹಾಯ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಪಂಚಲೋಹದಲ್ಲಿರುವಂತಹ ಜ್ಯುವೆಲರ್ಸ್ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ, ವಾರಂಟಿ ಕೂಡ ಇದ್ದಾವೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಬಂದ್ಬಿಟ್ಟು ಅಂಜಲಿ ಚೈನ್ ಕಟ್ಟಿಂಗ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಮಂಗಳಸೂತ್ರದಲ್ಲಿ ಹಾಕುವಂಥ ಚೈನು ನೋಡಿ. ನೀವು ಯಾವ ಥರ ಸಿಂಗಲ್ ತಾಳಿ ಆದರೂ ಯೂಸ್ ಮಾಡ್ಕೋಬೋದು, ಡಬಲ್ ತಾಳಿ ಆದ್ರೂ ಯೂಸ್ ಮಾಡ್ಕೋಬಹುದು ನೋಡಿ. ಮಾಂಗಲ್ಯ ಚೈನ್, ಮಾಂಗಲ್ಯ ಚೈನ್ ಅಂದರೆ ಅಂಜಲಿ ಕಟ್ಟಿಂಗ್ ಚೈನ್ ಅಂತ. ನೀವು ಇದನ್ನ ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ, ಕಟ್ಟು ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ಹೋಲ್ ಕೊಟ್ಟಿದ್ದಾರೆ ನೋಡಿ, ಫೈ ಹಾಕಿ ಅಂಜಲಿ ಕಟ್ಟಿಂಗ್ ಅಂತಲೇ ಹೇಳ್ತಾರೆ ಈ ಚೈನಿಗೆ ಹೆಸರು. ತುಂಬ ಚೆನ್ನಾಗಿದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಒಂದಕ್ಕೆ 1100 rupees, with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಯಾವುದೇ ಥರದಿಂದ ಶೇಡ್ ಕೂಡ ಆಗಲ್ಲ ಫ್ರೆಂಡ್ಸ್. 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ. ಪಂಚಲೋಹದಲ್ಲಿ ಆಗಿರುವಂಥ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಎನ್ಕ್ವೈರಿ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇವೆ ನೋಡಿ. ಗೋಲ್ಡ್ ಪಾಲಿಶ್ ಆಗಿರುವಂಥ ಬ್ಯಾಂಗಲ್ಸು, ಪಂಚಲೋಹದಲ್ಲಿ ಆಗಿರುವಂಥದ್ದು. ಇದ್ರದ್ದು ಅಮೌಂಟ್ ಬಂದು 650 ರುಪೀಸ್ ನೋಡಿ. ಅಮೌಂಟ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಇದು ಬ್ಯಾಂಗಲ್ಸ್ ನೋಡಿ, ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು. ಹೊರಗಡೆ ಎಲ್ಲ ಸಿಗುತ್ತೆ, ಆದರೆ ಈ ಥರ ಕ್ವಾಲಿಟಿ ಇರುವಂಥ ಬ್ಯಾಂಗಲ್ಸ್ ಸಿಗೋದಿಲ್ಲ. ತುಂಬ ದಪ್ಪದಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ತೋರಿಸ್ತಾ ಇದೆ ಇದು ಯಾವ ಥರದಿಂದ ದಪ್ಪದಾಗಿದೆ ಅಂತಂದು ನೋಡಿ ತೋರಿಸ್ತಾ ಇದ್ದೀವಿ. ಸ್ಟೋನ್ ಕ್ವಾಲಿಟಿ ಅಂತೂ ಹೆವಿ ಕ್ವಾಲಿಟಿ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಒನ್ ಬ್ಯಾಂಗಲ್ಗೆ 650 ರುಪೀಸು. ಎರಡು ಕೂಡಿಸಿದ್ರೆ 1250 ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರಿ ಕೂಡ ಮಾಡ್ಬೋದು. ನಿಮಗೆ ಗೂಗಲ್ ಪೇ, ಫೋನ್ಪೇ ಅವೈಲೇಬಲ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ಇದರೊಳಗೆ ನಂಬರ್ ಬಂದ್ಬಿಟ್ಟು 2628210 ಕೂಡ ಇದೆ ನೋಡಿ ಫ್ರೆಂಡ್ಸ್. ರಾಣಿ ಕೂಡ ಅಂದರೆ ಪಂಚಲೋಹದಲ್ಲಿ ಆಗಿರುವಂಥ ಬ್ಯಾಂಗಲ್ಸ್, ಯಾವುದೇ ಥರದಿಂದ ಡ್ಯಾಮೇಜ್, ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬೋದು. ಬ್ಯಾಂಗಲ್ಸ್ನ ಒಂದು ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ನೋಡಿ, ಅಂಜಲಿ ಚೈನ್ ಕಟ್ಟಿಂಗ್ ಅಂತಲೇ ತೋರಿಸ್ತಾ ಇದೆ ನೋಡಿ. ಆವಾಗಲೇ ನಾನು ಸಿಂಗಲ್ ಇರುವಂಥದ್ದು ತೋರಿಸಿದ್ದೆ, ಒಂದೇ ಸಿಂಗಲ್ ಮಂಗಲ್ಯ ಚೈನ್ ಅಂತಂದು. ಇದು ನೋಡಿ, ಡಬಲ್ ಚೈನ್ ಇರುವಂಥದ್ದು, ಪಂಚಲೋಹದಲ್ಲಿ ಆಗಿರುವಂತಹ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು ನೋಡಿ. ಡಬಲ್ ಲೈನ್ ಇದೆ, ಯಾವುದೇ ಥರದ ಡ್ಯಾಮೇಜ್ ಆಗಲ್ಲ, ಕ್ರ್ಯಾಕ್ ಆಗಲ್ಲ, ಮುರಿಯೋದಿಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬೋದು, ಯಾಕಂದ್ರೆ ಪಂಚಲೋಹದಲ್ಲಿ ಆಗಿದೆ. ಅದ್ರದ್ದು ಅಮೌಂಟ್ ಬಂದ್ಬಿಟ್ಟು 2500 ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಮಂಗಲ್ಯ ಚೈನ್ ಹಾಕೊಂಡ್ಬಿಟ್ರೆ ತುಂಬ ಸಖತ್ತಾಗಿರುತ್ತೆ. ಹೊರಗಡೆ ಎಲ್ಲ ಹೋಗ್ಬಿಟ್ಟು ಸೇಮ್ ಗೋಲ್ಡ್ ಅಂತಲೇ ಹೇಳ್ತಾರೆ ನೋಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಹೇಳ್ಬೋದೇನು, ತುಂಬ ಚೆನ್ನಾಗಿದೆ ನೋಡಿ. ಯಾವುದೇ ಥರದಿಂದ ಡ್ಯಾಮೇಜ್ ಆಗಲ್ಲ. ತೋರಿಸ್ತಾ ಇದ್ದೀವಿ ನೋಡಿ. ಡಿಸೈನ್ಸ್ ಇದು ಸಖತ್ತಾಗಿದೆ, ಮುರಿಯೋದಿಲ್ಲ ಫ್ರೆಂಡ್ಸ್, ತುಂಬ ಗಟ್ಟಿಯಾಗಿರುವಂಥದ್ದು.
ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದರಲ್ಲಿ ಮಿಕ್ಸ್ ಕರಿಮಣಿ ಇರುವಂಥದ್ದು ಅಂಜಲಿ ಚೈನ್ ಕಟ್ಟಿಂಗ್ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 2800 with free shipping ಇರುತ್ತೆ. ಡಬಲ್ ಚೈನದ್ದು ಸೆಂಟ್ರಲ್ ಸೆಂಟ್ರಲ್ ಏನು ಮಾಡಿದ್ದಾರೆ, ಟೂ ಟೂ ಕರಿಮಣಿಸ್ ಎಲ್ಲ ಯೂಸ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಫಸ್ಟ್ ಒನ್ ಸಿಂಗಲ್ ತೋರಿಸಿದ್ದೆ, ಸೆಕೆಂಡ್ ಒನ್ನು ಡಬಲ್ ಲೈನ್ ಇರುವಂಥದ್ದು ಪ್ಲೇನ್ ತೋರಿಸಿದ್ದೆ, ತರ್ಡ್ ಒನ್ನಲ್ಲಿ ಇರುವಂಥ ಕರಿಮಣಿ ಮಿಕ್ಸ್ ಇರುವಂಥದ್ದು ಮಾಂಗಲ್ ಚೈನನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದಕ್ಕೆ ಅಂಜಲಿ ಕಟ್ಟಿಂಗ್ ಚೈನ್ ಅಂತಲೇ ಹೇಳ್ತಾರೆ ನೋಡಿ. ಮೇಲ್ಗಡೆ ಡಿಸೈನ್ಸ್ ಇದೆಲ್ಲ ಸೆಂಟ್ರ್, ಆ ಡಿಸೈನ್ಸ್ ಸಂಬಂಧ ಆ ಹೆಸರು ಹೇಳ್ತಾರೆ ನೋಡಿ. ಏನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು 2 ವರ್ಷ ವಾರಂಟಿ ಕೂಡ ಇರುತ್ತೆ ಫ್ರೆಂಡ್ಸ್. ನೀವು ಯಾವ ಥರ ಯೂಸ್ ಮಾಡ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ವಾರಂಟಿ ಮಾತ್ರ 2 ವರ್ಷ ಇರುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ನೀವು ಎನ್ಕ್ವೈರಿ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬಹುದು. ಇಲ್ಲಾಂದರೆ ಶಾಪ್ಗೆ ಹೋಗಿ ಡೈರೆಕ್ಟಾಗಿ ನೀವು ಪರ್ಚೇಸ್ ಕೂಡ ಮಾಡ್ಕೋಬಹುದು ನೋಡಿ ಫ್ರೆಂಡ್ಸ್. ಅಂದರೆ ರಿಯಲಾಗಿ ಹೋಗಿ ಪರ್ಚೇಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರದಂಥ ತೊಂದರೆ ಆಗೋದಿಲ್ಲ. ಇದು ಬಂದ್ಬಿಟ್ಟು ನೋಡಿ ಪಂಚಲೋಹದಲ್ಲಿ ಆಗಿರುವಂಥ ಇಯರಿಂಗ್ಸ್ ನೋಡಿ. ಇದರಲ್ಲಿ ಕಲರ್ಸ್ ಹೆಂಗಿದ್ದಾವೆ ಅಂತಂದರೆ ತುಂಬ ಚೆನ್ನಾಗಿದೆ ನೋಡಿ ಕಲರ್ಸ್. ಇದು ಅಮೌಂಟ್ ಬಂದ್ಬಿಟ್ಟು 170 ರುಪೀಸು. ತುಂಬ ಚೆನ್ನಾಗಿದೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಅದರಲ್ಲಿ ವೈಟ್ ಕಲರ್ಸ್ ಇದೆ, ಗ್ರೀನ್ ಇದೆ, ಮೆರೂನ್ ಕಲರ್ ಇದೆ, ರೆಡ್ ಕಲರ್ ಇದೆ, ವೈಟ್ ಕಲರ್ ಇದೆ. ಸೆಂಟ್ರಲ್ಲಿ ಮಾತ್ರ ಕಲರ್ ಕಲರ್ ಬೇರೆ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ವಿತ್ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಎನ್ಕ್ವೈರಿ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಇದು ಬಂದ್ಬಿಟ್ಟು ಪುಷಪ್ ಟೈಪ್ ಇರೋದಿಲ್ಲ, ಥ್ರೆಡ್ ಟೈಪ್ ಇದೆ ಇಯರಿಂಗ್ಸು. ಡೈಲಿ ವಿಯರ್ ಮಾಡ್ಕೋತಾರಲ್ಲ ಅವ್ರಿಗೆ ತುಂಬ ಸಖತ್ತಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಗುತ್ತೆ. ಚಿಕ್ಕ ಮಕ್ಳಿಗೆ ಕೂಡ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಪಂಚಲೋಹದಲ್ಲ, 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ನೀವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗೋಲ್ಲ. ತುಂಬ ಚೆನ್ನಾಗಿ ಕ್ಯೂಟಾಗಿ ಕೂಡ ಕಾಣುತ್ತೆ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ನೋಡಿ ಶೆಡ್ಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ಸ್ಕ್ವೇರ್ ಟೈಪಲ್ಲಿ ಅಲ್ಲಿ ಅಲ್ಲಿ ಏನು ಮಾಡಿದ್ದಾರೆ, ಒಂದು ಗುಂಡುಗಳನ್ನು ಹಾಕಿದ್ದಾರೆ ಸೆಂಟ್ರಲ್ ಸೆಂಟ್ರಲ್ಲಿ ಸ್ಕ್ವೇರಲ್ಲಿ. ಆಮೇಲೆ ಅದರದ್ದು ಎಂಡಿಂಗ್ ಪ್ಯಾಕಪ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಒನ್ ಇಯರಿಂಗ್ಸಿಗೆ 110 ರುಪೀಸು ವಿತ್ ಶಿಪ್ಪಿಂಗ್ ಇರುತ್ತೆ ನೋಡಿ. ಶಿಪ್ಪಿಂಗ್ ಅಮೌಂಟ್ ಬಂದ್ಬಿಟ್ಟು 60 ರುಪೀಸು, ಟೋಟಲಾಗಿ 170 ರುಪೀಸ್ ಇರುತ್ತೆ ಒನ್ ಇಯರಿಂಗ್ಸಿಗೆ. ತುಂಬ ಚೆನ್ನಾಗಿದೆ ನೋಡಿದ್ರೆ. ಗ್ರೀನ್ ಇಲ್ಲಿ, ಮೆರೂನ್ ಇದೆ, ಆಮೇಲೆ ಬ್ಲೂ ಇದೆ, ಡಾರ್ಕ್ ಬ್ಲೂ ಇದೆ, ಬ್ಲ್ಯಾಕ್ ಇದೆ, ವೈಟ್ ಇದೆ. ತುಂಬ ಚೆನ್ನಾಗಿದೆ. ಪಂಚಲೋಹದ್ದು 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇವು ಪಂಚಲೋಹದ ಇಯರಿಂಗ್ಸು. ಈ ಸ್ಮಾಲ್ ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇರಲ್ಲ ಫ್ರೆಂಡ್ಸ್, ಥ್ರೆಡ್ ಟೈಪಲ್ಲೇ ಇರುತ್ತೆ ನೋಡಿ ಎಲ್ಲನೂ. ತುಂಬ ಚೆನ್ನಾಗಿದೆ ನೋಡಿ. ಅದರಲ್ಲಿ ಎಕ್ಸ್ಟ್ರಾ ಬೇಕಾದ್ರೆ ಕಲರ್ ಕೂಡ ಇರುತ್ತೆ ನೋಡಿ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಅವ್ರಿಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಎನ್ಕ್ವೈರಿ ಮಾಡಿಬಿಟ್ಟು ನಿಮಗೆ ಯಾವುದಾದ್ರೂ ಬೇರೆ ಕಲರ್ ಬೇಕಾದರೂ ಕೂಡ ನೀವು ಕೇಳಿ ತೊಗೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಪಂಚಲೋಹದ ಇಯರಿಂಗ್ಸೇ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸೇಮ್ 110 rupees with shipping 60 rupees. Total ಆಗಿ ಒನ್ ಇಯರಿಂಗ್ಸಿಗೆ 170 ರುಪೀಸ್ ಇರುತ್ತೆ.
ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಆರೆಂಜ್ ಇದೆ, ಮೆರೂನ್ ಇದೆ, ಡಾರ್ಕ್ ಗ್ರೀನ್ ಇದೆ, ವೈಟ್ ಇದೆ, ಬ್ಲ್ಯಾಕ್ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಕೆಳಗಡೆ ಏನು ವೈಟ್ ಪರ್ಲ್ಸ್ ಹಾಕಿದಾರಲ್ಲ, ಅದೇ ಲುಕ್ ಕೊಡ್ತಾ ಇದೆ ಇಯರಿಂಗ್ಸ್ಗೆ. ಚಿಕ್ಕ ಮಕ್ಕಳಿಗೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಕ್ಯೂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಕ್ಯೂಟ್ ಕ್ಯೂಟ್ ಇದೆ ಇಯರಿಂಗ್ಸ್ ನೋಡಿ. ಥ್ರೆಡ್ ಟೈಪ್ ಇದೆ ನೋಡಿ, ಪುಷಪ್ ಟೈಪ್ ಇರೋದ್ರಲ್ಲ. ತುಂಬ ನೋಡಿ ಎಷ್ಟು ಇದ್ದಾವೆ, ತೋರಿಸ್ತಾ ಇದ್ದಾವೆ ನೋಡಿ ಇಯರಿಂಗ್ಸ್ನ. ನೀವು ಎಷ್ಟು ಬೇಕಾದರೂ ತೊಗೋಬೋದು. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಯೂಸ್ ಮಾಡ್ಕೊಳ್ಳೋಕ್ಕೆ ಡೈಲಿ ಇಯರಿಂಗ್ಸ್ ಕೂಡ ಹಾಕೋಬೋದು, ಚಿಕ್ಕವ್ರು ಹಾಕೋಬೋದು, ದೊಡ್ಡವರು ಹಾಕೋಬೋದು ನೋಡಿ. ಕಾಲೇಜು ಸ್ಟೂಡೆಂಟ್ಸ್ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಮನೇಲಿರುವಂಥವ್ರು ಕೂಡ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಆ ಪ್ಯಾಕಿಂಗ್ ಅಂತೂ ನೋಡಿ, ಸ್ಟೋನ್ಗಳನ್ನು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಕೆಳಗಡೆ ಪರ್ಲ್ಸ್ ಕೂಡ ಕ್ಯಾಪಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದ್ದಾವೆ. ಇದು ಬಂದ್ಬಿಟ್ಟು ಬ್ಯಾಂಗಲ್ಸ್. ಇದು ಕೂಡ ಪಂಚಲೋಹದ ಬ್ಯಾಂಗಲ್ಸ್ ನೋಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ದಪ್ಪದಾಗಿದೆ. ಹೊರಗಡೆ ಎಲ್ಲ ಈ ಥರದ ಬ್ಯಾಂಗಲ್ಸ್ ಸಿಗುತ್ತೆ, ಆದರೆ ಲೋಕಲಲ್ಲಿ. ಏಕೆಂದರೆ ಇದು ಪಂಚಲೋಹದ ಕ್ವಾಲಿಟಿ ಇರುವಂಥ ಬ್ಯಾಂಗಲ್ಸ್ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ದಪ್ಪದಾಗಿದೆ ನೋಡಿ ಫ್ರೆಂಡ್ಸ್. ಇದು ಒಂದು ಬ್ಯಾಂಗಲ್ಸ್ ಬಂದ್ಬಿಟ್ಟು ₹650 with free shipping ಇರುತ್ತೆ. ಎರಡು ಬ್ಯಾಂಗಲ್ಸ್ ಬೇಕಂದರೆ ₹1250 with free shipping ಇರುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಇದರಲ್ಲಿ ಕಲರ್ಸ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ನಿಮಗೆ ಕಲರ್ಸು ವೈಟ್ ಸಿಗುತ್ತೆ, ಗ್ರೀನ್ ಸಿಗುತ್ತೆ ಮತ್ತು ಪಿಂಕ್ ಕಲರ್ನು ಸಿಗುತ್ತೆ ನೋಡಿ ಫ್ರೆಂಡ್ಸ್. ನೀವು ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡಿಕೊಂಡು ಆರ್ಡ್ರ್ ಕೂಡ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ, ಎನ್ಕ್ವೈರಿ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ಫ್ರೆಂಡ್ಸ್. ಫೋನ್ಪೇ ಮತ್ತು ಗೂಗಲ್ ಪೇ ಅವೈಲೇಬಲ್ ಇರುತ್ತೆ. ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗೋದ್ರಿಂದ ನಿಮಗೆ ಯಾವುದೇ ಥರದಂಥ ಡೌಟ್ಸ್ ಇರಲ್ಲ. ಡೈರೆಕ್ಟಾಗಿ ನೀವು ತೊಗೊಂಡು ಬರ್ಬೋದು ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ, ಎಷ್ಟು ದಪ್ಪದಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸ್ಟೋನ್ ಕ್ವಾಲಿಟಿ ಅಂತೂ ಹೆವಿ ಅಂದರೆ ಹೆವಿ, ಹೈ ಕ್ವಾಲಿಟಿನೇ ಇದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಪಂಚಲೋಹದಲ್ಲಿರುವಂತಹ ಇಯರಿಂಗ್ಸ್ ತೋರಿಸ್ತಿದೆ ನೋಡಿ. ಈ ಇಯರಿಂಗ್ಸ್ ಸ್ಟಡ್ಗಳಂತ ಹೇಳ್ತಾರೆ ಇಯರಿಂಗ್ಸ್ಗಳಿಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ತ್ರೀ ಪೇರ್ಸ್ ಬಂದ್ಬಿಟ್ಟು ₹400 with free shipping ಇರುತ್ತೆ ಫ್ರೆಂಡ್ಸ್. ಒನ್ ಪೀಸ್ ಕೊಡೋದಿಲ್ಲ, ಫೋರ್ ಅಂದರೆ ತ್ರೀ ಪೇರ್ ಕಂಪಲ್ಸರಿ ತೊಗೋಬೇಕು ನೋಡಿ. ಇದು ಬಂದ್ಬಿಟ್ಟು ವೈಟು ಮತ್ತು ಮೆರೂನು ಮತ್ತು ಡಾರ್ಕ್ ಬ್ಲೂ, ಆಮೇಲೆ ರೆಡ್ಡು ಮತ್ತು ಗ್ರೀನ್ ಇದೆ ನೋಡಿ. ಅದು ಏನು ಶೇಪ್ ಇದೆಯಲ್ಲ, ಅಲ್ಲೊಂದು ಡಾಟ್ ಕೊಟ್ಟಿದ್ದಾರೆ ನೋಡಿ, ಗೋಲ್ಡ್ ಡಾಟು ರನ್ನಿಂಗ್ ಶೇಪಲ್ಲಿ, ಅಂದರೆ ಏನು ತಿರುಗ್ತಾ ಇದ್ದಾವೇನೋ ಅನ್ನೋ ಶೇಪಲ್ಲಿದೆ ನೋಡಿ. ಒಳಗಡೆ ಸ್ಟೋನು ಸ್ಕ್ವೇರ್ ಟೈಪಲ್ಲಿ, ಅದಕ್ಕೆ ಕ್ಯಾಪಿಂಗ್ ಇದೆ, ಪೂರ್ತಿ ಕಂಪ್ಲೀಟಾಗಿ ಕ್ಯಾಪಿಂಗು, ಯಾವುದೇ ಥರದ ಓಪನ್ ಆಗೋದಿಲ್ಲ, ಡ್ಯಾಮೇಜ್ ಕೂಡ ಆಗೋದಿಲ್ಲ ನೋಡಿ. ತೋರಿಸ್ತಾ ಇದ್ದೀವಿ. ಇದರಲ್ಲಿ ತುಂಬ ಕಲರ್ಸ್ ಇದ್ದಾವೆ ಕೂಡ. ಇದು ಪುಷಪ್ ಟೈಪ್ ಇಲ್ಲ, ಥ್ರೆಡ್ ಟೈಪ್ ಇದೆ. ತುಂಬ ಕಲರ್ಸ್ ಕೂಡ ಇದ್ದಾವೆ. ನೀವು ಚಾಯ್ಸ್ ಮಾಡಿಕೊಂಡು ಆರ್ಡರ್ ಕೂಡ ಮಾಡ್ಕೋಬೋದು. ಒನ್ ಪೇರ್ ಕೊಡೋದಿಲ್ಲ, ತ್ರೀ ಪೇರ್ಸ್ ಅಂತೂ ಕಂಪಲ್ಸರಿ ತೊಗೋಬೇಕು. ಯಾಕಂದರೆ ತ್ರೀ ಪೇರ್ಸ್ ಕೂಡಿಸಿ ₹400 with free shipping ಕೂಡ ಇರುತ್ತೆ ಫ್ರೆಂಡ್ಸ್. ನೋಡಿ, ಪಂಚಲೋಹದಲ್ಲಾಗಿರುವಂಥ 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸಿಗೆ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆರ್ಡ್ರ್.